ಕೂಡ ನಮ್ಮ ತಾಲೂಕಿನಲ್ಲಿ ನಾವು ಗಣಿ ಬಾಧಿತರಾಗಿದ್ರು ಕೂಡ, ಗಣಿಯಲ್ಲಿ ನಲುಗಿದ್ರು ಕೂಡ ನಾವು ತಾತ ಮುತ್ತಾತರನ್ನು ಕಳ್ಕೊಂಡಿದ್ದೀವಿ ಆಕ್ಸಿಡೆಂಟ್ಗಳಾಗಿ. ಆಮೇಲೆ ಗಣಿಯಲ್ಲಿ ಹಲವಾರು ರೋಗಗಳಿಗೆ ತುತ್ತಾಗಿದ್ದೀವಿ, ನಮ್ಮ ಕುಟುಂಬಗಳು ತುತ್ತಾಗಿದ್ದಾವೆ. ನಾವು ಗಣಿ ಬಾಧಿತರು, ನಾನು ಸಹ ಗಣಿ ಬಾಧಿತ. ನಮಗೂ ಸೇರಬೇಕಾಗಿರ್ತಕ್ಕಂಥ ಹಣ ಅದು ಕ್ರಿಯೋಜನೆಗಳ ಮೂಲಕ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಕ್ರಿಯೋಜನೆಗಳ ಮೂಲಕ ಆ ಹಣವನ್ನು ವಿನಿಮಯ ಮಾಡಿಕೊಡ್ಬೇಕಂತೇಳಿ. ಇವತ್ತು 4 ಬಾರಿ ಶಾಸಕರಾದರೂ ಕೂಡ ಇವರು ಎಲ್ಲಿ ಧ್ವನಿ ಎತ್ತಿಲ್ಲ ಅದರ ಬಗ್ಗೆ. ಯಾಕಂದ್ರೆ ಇವರಿಗೆ ಬೇಕಾಗಿರೋದು ತಮಗೆ ಬೇಕಾಬಿಟ್ಟಿಯಾಗಿರ್ತಕ್ಕಂಥ ಬಿಲ್ಡಿಂಗ್ಗಳನ್ನು ಕಟ್ಟಿಸಿ ತಮಗೆ ತಮ್ಮ ಇದು ಇವರು ಕಾಂಟ್ರಾಕ್ಟ್ ಮೂಲಕ ತಾವು ಕಮಿಷನ್ ಪಡುವಂಥ ಕೆಲಸ ಕಾರ್ಯಗಳಿಗೆ ಮಾತ್ರ ಈ ಒಂದು R&R fund, CSR fund, DMF ಫಂಡನ್ನ ಇಟ್ಕೊಂಡು ಹೊರತು ನಮ್ಮ ಗಣಿ ಬಾಧಿತರಿಗೆಲ್ಲ ಇವರು ಮತ್ತೆ ಈಗ ಲೋಕಸಭೆಗೆ ಚುನಾವಣೆಗೆ ಮತ್ತೆ ಸ್ಪರ್ಧೆ ಮಾಡಿದ್ದಾರೆ. ಆದರೆ ನಮ್ಮ ತಾಲೂಕಿನ ಜನಗಳಿಗೆ ನಾನು ಕೇಳ್ಕೊಂಬುದಿಷ್ಟೇ, ಇವರು KMF fund ಆಗಲಿ, R&R fund ಆಗಲಿ, CSR fund ಆಗಲಿ, ಇದ್ರ ಬಗ್ಗೆ ಧ್ವನಿ ಎತ್ತಲಾರದಂಥ ಶಾಸಕರು ಮತ್ತು ನಮ್ಮ ರೈತರಿಗೆ 11,000 ರೈತರು ಅರ್ಜಿಗಳನ್ನು ಹಾಕಿದ್ದಾರೆ. 11,000 ರೈತರಿಗೆ ಮೋಸ ಮಾಡಿರ್ತಕ್ಕಂಥ ಶಾಸಕರು ಇವರು. ಯಾಕಂತಂದ್ರೆ ಇವತ್ತು ಇವರು ಪಟ್ಟ ಮಂಜೂರಾತಿ ಮಾಡಿದ್ರೆ ನಮ್ಮ ರೈತರಿಗೆ ಯಾವುದೇ ಒಂದು ಇದು ಆತಂಕ ಆಗ್ತಿದ್ದಿಲ್ಲ ಇವತ್ತು. ಯಾಕಂದ್ರೆ ಇವತ್ತು ನಮ್ಮ ತಾಲೂಕಾದ್ಯಂತ ಒಂದು ಸಾಮ್ರಾಜ್ಯವನ್ನು ವ್ಯಾಪಿಸಿಕೊಂಡಿದೆ. ಇವತ್ತು ಒಂದು ಕಡೆ ಸೋಲಾರ್ ಇದ್ರೆ, ಒಂದು ಕಡೆ ವಿಂಡೋಸ್ ಇದ್ರೆ, ಮತ್ತೊಂದು ಕಡೆ ಫ್ಯಾಕ್ಟ್ರಿಗಳು ಇವತ್ತು ವ್ಯಾಪಿಸಿಕೊಂಡು ನಮ್ಮ ರೈತರ ಸಾಗುವಳಿ ಮಾಡ್ತಕ್ಕಂಥ ಜಮೀನ ಇವತ್ತು ನುಂಗ್ತಾ ಇದ್ದಾವೆ. ಹಾಗಾಗಿ ಈ ಶಾಸಕರು ಮತ್ತೆ ಲೋಕಸಭೆಗೆ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ತಾಲೂಕಿನ ಜನರು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಇವರು ನಿರ್ಲಕ್ಷ್ಯತನೇ, ಇವರ ಸೋಮಾರಿತನ, ಇವರು ಯಾಕಂದ್ರೆ ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು. ಇವರು ನಮ್ಮ ಗಣಿ ಬಾಧಿತ ಹಣದ ಬಗ್ಗೆ ಎಲ್ಲಿ ಮಾತನಾಡಿಲ್ಲ. ಹಾಗಾಗಿ ಇವರು ನಮ್ಮ ತಾಲೂಕಿಗೆ ಇವರ ಕೊಡುಗೆ ಏನಿಲ್ಲ, ಇವರ ಕೊಡುಗೆ ಶೂನ್ಯ ಇದೆ. ಇವರು ಲೋಕಸಭೆಗೆ ಹೋದ್ರು ಕೂಡ ಇವರು ಏನು ಕೆಲಸ ಮಾಡಲ್ಲ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಇವತ್ತು ಮತಗಳನ್ನು ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕಂತೇಳಿ ಯೋಚನೆ ಮಾಡುವಂಥ ಶಕ್ತಿ ನಮ್ಮ ಸಂಡೂರಿನ ಮತದಾರರಲ್ಲಿ ಆಗಬೇಕು. ಯಾಕಂತಂದರೆ ದೇಶ ಅಂತ ಬಂತಂದ್ರಿಗಿನ ಮೋದಿಜಿಯವರಿದ್ದಾರೆ. ಇವತ್ತು ಇಲ್ಲಿ ಸ್ಥಳೀಯವಾಗಿ ನಮ್ಮ ಬಳ್ಳಾರಿಯಲ್ಲಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದಿರತಕ್ಕಂಥ ದೀನ ದಲಿತರ ಆಶಾಕಿರಣ ಜ್ಯೋತಿ ಆಗಿರ್ತಕ್ಕಂಥ ಶ್ರೀರಾಮುಲು ಸರ್ ಅವರಿದ್ದಾರೆ. ಇವತ್ತು ಶ್ರೀರಾಮುಲು ಸರ್ ಅವರಿಗೆ ಯಾವುದೇ ಹುದ್ದೆ ಇಲ್ಲ. ಇವತ್ತು ಶಾಸಕರಾಗಿ ಇವತ್ತು ಒಂದು ಅಧಿಕಾರದಲ್ಲಿ ಇದ್ದಾರೆ ಯಾರು, ತುಕಾರಾಮ್ ಸಾಹೇಬರು. ಇವತ್ತು ಸೋತ್ರೆ ಅವ್ರಿಗೊಂದು ನಿರ್ಣಯ ಇದೆ, ಸೋತ್ರೆ ಅವರು ಮಿನಿಸ್ಟರ್ ಆಗ್ತಾರೆ, ಅವ್ರಿಗೆ ಗೆದ್ರೆ ಅವ್ರ ಮಗಳು MLA ಸ್ಪರ್ಧೆ ಮಾಡ್ತಾರೆ. ಹಾಗಾಗಿ ನಾನು ಮತದಾರರಲ್ಲಿ ಕೇಳೋದಿಷ್ಟೇ, ಇವರ ಒಂದು ಅಭಿವೃದ್ಧಿಯಲ್ಲಿ ಶೂನ್ಯ ಇದೆ, ಇವರು ಕುಟುಂಬ ರಾಜಕಾರಣಕ್ಕೆ ಇಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಮತದಾರರು ಯೋಚನೆ ಮಾಡಿ ಇವತ್ತು ನಮ್ಮ ದೇಶದಲ್ಲಿ ದೇಶ ಸುಭದ್ರತೆ ಇರಬೇಕಂತಂದ್ರೆ ಮೇಲೆ ಮೋದಿಜಿಯವರು ಇರಬೇಕು. ಇವತ್ತು ನೇಹಾ ಹಿರೇಮಠ ಅಂತ ಒಂದು ವಿದ್ಯಾರ್ಥಿನಿ ಕೊಲೆ ಸಂಬಂಧ ಇವತ್ತು ನಾವು ಹೇಳ್ಬೇಕಂತಂದ್ರೆ ಇವತ್ತು ಈ ರಾಜ್ಯದ ಮಂತ್ರಿಗಳು ಯಾವ ರೀತಿ ಹೇಳಿಕೆ ಕೊಡ್ತಾರಂತಂದ್ರೆ ಬಹಳ ಬೇಜವಾಬ್ದಾರಿತನದ ಹೇಳಿಕೆಗಳನ್ನು ಕೊಡ್ತಾರೆ.
ಬಹಳ ಬೇಜವಾಬ್ದಾರಿತನದ ಹೇಳಿಕೆಗಳನ್ನು ಕೊಡ್ತಾರೆ. ಮತ್ತೆ ಸಂತೋಷ್ ಲಾಡ್ ಸಾಹೇಬರು ನಮ್ಮ ಮೋದಿಜಿ ಅವರಿಗೆ ಮಾತಾಡ್ತಾರೆ. ಆದರೆ ಸಾಹೇಬ್ರೆ, ನೀವು ಒಂದು ನಮ್ಮ ಮಳಾಪುರ ಗ್ರಾಮದಲ್ಲಿ ನೀವು 47 ಎಕರೆ ಭೂಮಿಯನ್ನು ಕಬಳಿಕೆ ಮಾಡಿದ್ರಿ. ಒಂದ್ಸರಿ ನೀವು ಹೇಳಿದ್ರಿ ಸಾಹೇಬ್ರೆ, ನೀವೇನಂತ ಹೇಳಿದ್ರಿ? ನನಗೆ ಗೊತ್ತಿಲ್ಲ, ನನಗೆ ಯಾವುದೇ ಗೊತ್ತಿಲ್ಲ, ನಾನು ಚಿಕ್ಕವನಿದ್ದೆ, ನನಗೆ ಯಾವುದು ಗೊತ್ತಿಲ್ಲ ಅಂತ ನೀವು ಒಂದು ಸರಿ ಹೇಳಿಕೆ ಕೊಟ್ರಿ. ಮತ್ತೊಂದು ಸಾರಿ ಏನಂತ ಹೇಳಿಕೆ ಕೊಟ್ರಿ? ನಾನು ಆ ಭೂಮಿಯಲ್ಲಿ ಬಾವಿ ತೋಡಿದ್ದೀನಿ, ನಾನು ಮಡಿಕೆ ಹೊಡೆದಿದ್ದೀನಿ, ನಾನು ವ್ಯವಸಾಯ ಮಾಡಿದ್ದೀನಿ ಅಂತ ಹೇಳಿದ್ರಿ. ಏನ್ರಿ ಸಾಹೇಬ್ರೆ, ನೀವು ಕಾನೂನನ್ನು ಹೇಳ್ತಕ್ಕಂಥ ನಾಲಿಗೆಯಲ್ಲಿ ಇಂತಹ ಒಂದು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥ ಸಚಿವರು ನೀವು. ಇವತ್ತು ಮೋದಿ 4 ಬಾರಿ ಮುಖ್ಯಮಂತ್ರಿ ಆಗಿ, 2 ಬಾರಿ ಪ್ರಧಾನಮಂತ್ರಿ ಆಗಿ ಅವ್ರ ಬಗ್ಗೆ ಮಾತನಾಡ್ತೀರಲ್ರಿ ಸಾಹೇಬ್ರೆ. ಫಸ್ಟ್ ನೀನು ಶುದ್ಧವಾಗಿರಿ ಸಾಹೇಬ್ರೆ, ನೀವು ಶುದ್ಧವಾಗಿ ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಂತೇಳಿ ನಾನು ಸಚಿವರಾಗಿರ್ತಕ್ಕಂಥ ಶಾಸಕರಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸಂಡೂರು ಜನಕ್ಕೆ ಏನು ಹೇಳಕ್ ಬಯಸ್ತೀರಾ? ಸಂಡೂರಿನ ಜನತೆಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಾ? ನವ ಯುವಕರಿಗೆ ಏನು ಹೇಳ್ತೀರಾ ನೀವು? ನಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳ್ತೀರಾ ನೀವು?
ಮೋದಿಜಿಯವರನ್ನ ಇವತ್ತು ಯುವ ಪೀಳಿಗೆ ಏನಿದೆಯಲ್ಲ, ಮೋದಿಜಿಯವರನ್ನ ಬಯಸ್ತಾ ಇದೆ. ಮುಂದಿನ ಭವಿಷ್ಯಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ, ಈ ದೇಶದ ಧರ್ಮದಗೋಸ್ಕರ, ಈ ದೇಶದ ಅಭಿವೃದ್ಧಿಗೋಸ್ಕರ ಇವತ್ತು ಈ ದೇಶ ವಿಶ್ವದಲ್ಲೇ, ವಿಶ್ವ ಮಟ್ಟದಲ್ಲೇ ವಿಶ್ವಗುರು ಆಗ್ಬೇಕಂತಕ್ಕಂಥ ಒಂದು ಅಭಿಪ್ರಾಯದಲ್ಲಿ ಇವತ್ತು ಯುವ ಪೀಳಿಗೆ ಏನೈತಲ್ಲ ಮೋದಿಜಿಯವರನ್ನ ಅಭಿನಂದಿಸ್ತಿದ್ದಾರೆ.
ಜಿಲ್ಲೆಯ ಯುವಕರಿಗೆ.